Hi friends, welcome back to Prakruthi Halli Vlogs. Good morning friends, ಇವತ್ತು ತಿಂಡಿಗೆ ನೀರು ದೋಸೆ ಮಾಡ್ತಾ ಇತ್ತು. ಇದನ್ನು ತೆಳಿ ದೋಸೆ ಅಂತಲೂ ಕರೀತಾರೆ ನೋಡಿ. ಈಗ ತೆಳಿ ದೋಸೆ ಮಾಡ್ತಾ ಇತ್ತು. ತೆಳೆ ದೋಸೆ ಮತ್ತು ಸಾಂಬಾರು ರೆಡಿಯಾಗಿದೆ. ಈಗ ಇದನ್ನು ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್ ನೋಡಿ, ಮಳೆಗಾಲದಲ್ಲಿ ಮೆಟ್ಲೆಲ್ಲ ಜಾರತ್ತೆ, ಹಾಗಾಗಿ ನಾವೀಗ ಬ್ಲೀಚಿಂಗ್ ಪೌಡ್ರ್ ಹಾಕ್ತಾ ಇತ್ತು. ಇದು ಹಾಕಿ ತಿಕ್ಕಬೇಕಾಯ್ತಾ, ತಿಕ್ಕಿದ್ರೆ ಮಾತ್ರ ಕ್ಲೀನಾಗಿ ಹೋಗತ್ತೆ. ಫಸ್ಟ್ ಎಲ್ಲ ಮೆಟ್ಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಇಲ್ಲಿದ್ರೆ ಮಳೆಗಾಲದಲ್ಲಿ ಮೆಟ್ಲು ಹತ್ತಲಿಕ್ಕೆ ಆಗೋದಿಲ್ಲ, ಜಾರಿ ಕೈ ಕಾಲೆಲ್ಲ ಮುರ್ಕೊಳ್ಬೇಕಾಗತ್ತೆ. ಹಾಗಾಗಿ
ಹಂಗೆ ಕೆಳಗೆ ಹೋಗು.
ನೋಡಿ
ತೆಗಿಬೇಕಾದ್ರೆ ಕೈ.
ಎಲ್ಲ ಮೆಟ್ಲಿಗೂ ಹಾಕ್ತಾ ಬರ್ತಾ ಇತ್ತೀಗ. ನೋಡಿ, ಎಲ್ಲ ಮೆಟ್ಲಿಗೂ ಹಾಕಿ ಬಂದರು. ಈಗ ಅದನ್ನು ತಿಕ್ಕಿದ್ರೆ ಆಯಿತು.
ಈಗ ಇದನ್ನು ವಿಡಿಯೋ ಮಾಡು.
ನೋಡಿ, ಇದರಲ್ಲಿ ತಿಕ್ಕಬೇಕೀಗ. ಚೆನ್ನಾಗಿ ತಿಕ್ಕಿದ್ರೆ ಇಲ್ಲಿ ಎಂಥ ಪಾಚಿ ಕಟ್ಟಿದೆಲ್ಲ ಹೋಗತ್ತೆ. ನೋಡಿ, ಒಂದು ದೊಡ್ಡ ಮಳೆ ಬಂದರೆ ಫುಲ್ ಕ್ಲೀನ್ ಆಗತ್ತೆ, ಆವಾಗ ಜಾರುದಿಲ್ಲ. ಮಳೆಗಾಲದಲ್ಲಿ ಈ ಥರ ಮಾಡಲೇಬೇಕು, ಇಲ್ದಿದ್ರೆ ಟೆರೇಸಿಗೆ ಹೋಗಲಿಕ್ಕೆ ಆಗೋದಿಲ್ಲ. ನೋಡಿ, ಅದು ಬ್ಲೀಚಿಂಗ್ ಪೌಡರ್ ಹಾಕಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ನೀರು ಹಾಕಬೇಕು, ತಿಕ್ಕಲಿಕ್ಕೆ ಈಸಿ ಆಗತ್ತಲ್ಲ, ಹಾಗಾಗಿ.
ಹಂಗೆ.
ನೋಡಿ, ಈ ಥರ ಮಾಡಿ ತಿಕ್ಕಬೇಕು. ಚೆನ್ನಾಗಿ ತಿಕ್ಕಿದ್ರೆ ಮಾತ್ರ ಪಾಚಿ ಹೋಗತ್ತೆ. ನೋಡಿ, ಇವಾಗ ಅಜ್ಜ ತಿಕ್ತಾ ಇದ್ದಾರೆ. ಹೀಗೆ ತಿಕ್ಕಿದ್ರೆ ಮಾತ್ರ ಮಳೆಗಾಲದಲ್ಲಿ ಸ್ಲ್ಯಾಬ್ ಜಾರುದಿಲ್ಲ. ಈ ಫುಲ್ ತಿಕ್ಕಿ ಆದಮೇಲೆ ನೀರು ಹಾಕಬೇಕು, ನೀರು ಹಾಕಿ ತೊಳಿಬೇಕು ಒಂದ್ಸರಿ.
ನೋಡಿ ಹೇಗೆ ಬರ್ತಾ ಇದೆ ನೋಡಿ ಪಾಚಿ ಎಲ್ಲ ತಿಕ್ಕಿದ್ರಲ್ಲ, ಹಾಗಾಗಿ ಕ್ಲೀನ್ ಮಾಡಿ ನೀರು ಹಾಕಬೇಕು. ನೋಡಿ ಮೇಲಿಂದ ಕ್ಲೀನ್ ಮಾಡಿದ್ದು ಹೇಗೆ ಕೆಳಗೆ ಬರ್ತಾ ಇದೆ ನೋಡಿ ನೀರು. ಸ್ವಲ್ಪ ನೀರು ಹಾಕಿದಷ್ಟೇ ಹೇಗೆ ಬರ್ತಾ ಇದೆ ನೋಡಿ. ಇನ್ನು ಮಳೆ ಬಂದರೆ ಇನ್ನೂ ಕ್ಲೀನ್ ಆಗುತ್ತೆ. ಪುನಃ ಕ್ಲೀನ್ ಮಾಡ್ತಾರೆ ನೋಡಿ ಎಷ್ಟು ಕ್ಲೀನ್ ಆಯಿತು ನೋಡಿ, ಎಷ್ಟು ಕ್ಲೀನ್ ಆಯಿತು. ಇನ್ನು ಮಳೆ ಇನ್ನೂ ಒಂದು ಕೊಡಪಾನ ನೀರು ಹಾಕಬೇಕು. ಅದಾದಮೇಲೆ ಮಳೆ ಬಂದಮೇಲೆ ಅದು ಮತ್ತೆ ಫುಲ್ ಕ್ಲೀನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆಗಿದೆ.
ಫ್ರೆಂಡ್ಸ್, ಇಲ್ಲಿ ವಾಕಿಂಗ್ ಬಂದಾಗ ನೋಡಿ ಹೆಣ್ಣು ನವಿಲು ಎರಡಿದೆ. ಅವೆಲ್ಲ ಇಲ್ಲಿ ಮೇಯ್ಲಿಕ್ಕೆಲ್ಲ ಬರ್ತವೆ ನೋಡಿ, ಹೋಗ್ತಾ ಇದೆ. ನಾವು ಹತ್ರ ಹೋದರೆ ಓಡೋಗ್ತವೆ. ನೋಡು ನಿಧಾನ ಹೋಗು, ಹೆದರಿಕೆನೇ ಇಲ್ಲ, ಸುಮ್ಮನೆ ಇಲ್ಲೆಲ್ಲ ಬಂದು ತಿರುಗಾಡ್ತಾ ಇರ್ತವೆ ಅವು. ಈ ಕಡೆ ಗದ್ದೆ ಎಲ್ಲ ನಾಟಿ ಆಗಿದೆ ನಮ್ಮ ಕಡೆಯಲ್ಲಿ, ನೋಡ್ಬೋದು. ಎಲ್ಲ ಮೆಷಿನಲ್ಲಿ ನಾಟಿ ಮಾಡಿದ್ದಾರೆ. ಸಸಿಗಳೆಲ್ಲ ದೊಡ್ಡದಾದ್ಮೇಲೆ ನೋಡ್ಲಿಕ್ಕೆ ಚಂದ ಕಾಣಿಸ್ತದೆ. ಈಗ ಇನ್ನು ಚಿಕ್ಕದಷ್ಟೇ ಹಾಗೆ.
ನೋಡಿ ಕೆರೆ ಎಲ್ಲ ಗಿಡ ಎಲ್ಲ ಬೆಳೆದಿದೆ ನೋಡಿ. ಎಲ್ಲ ಕೆರೆ ಇದೆ. ಈಗ ಎಲ್ಲೂ ಸಿಗಲ್ಲ ಕೆರೆ ಕಾಣಲಿಕ್ಕೆ. ನಾವು ಹತ್ತಿರ ಹೋಗ್ತಾ ಇಲ್ಲ, ನೀರೆಲ್ಲ ಇದೆ ಅಲ್ವಾ, ಸ್ವಲ್ಪ ಕಾಲೆಲ್ಲ ಹೋಗಿರ್ತದೆ, ಹಾಗಾಗಿ ಹೋಗ್ತಾ ಇಲ್ಲ ಅದ್ರ ಹತ್ರ. ನೋಡಿ ಹಾಗೆ ಇಲ್ಲೆಲ್ಲ ಗದ್ದೆ ಇದೆ, ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ ನೋಡಿ. ಎಷ್ಟು ಚಂದ ಸೀನ್ ಅಲ್ವಾ, ಪ್ರಕೃತಿಯನ್ನು ನೋಡೋದೇ ಒಂದು ಚಂದ ನೋಡಿ. ಹಕ್ಕಿಗಳೆಲ್ಲ ಇಲ್ಲೇ ಇದೆ ಈ ಕೆರೆಯಲ್ಲಿ. ಶಬ್ದ ಕೇಳ್ತಾ ಇದೆ ಅಲ್ಲ ಅದು ಕೂಗುದು. ಇಲ್ಲಿ ತೋಡ ನೀರು ಹರಿತಾ ಇದೆ. ತೇರು ಎಷ್ಟು ಚಂದ ಇದೆ ಅಲ್ಲ. ನಿಮ್ಮ ಕಡೆ ಏನು ಹೇಳ್ತಾರೆ ಕಮೆಂಟ್ ಮಾಡಿ ಆಯಿತಾ. ನವಿಲು ನಾವು ನೋಡಿ ಓಡಿ ಹೋಗುತ್ತದೆ ಈಗ. ನೋಡಿ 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 ಓಡಿ ಹೋಗಿ ಆಯಿತು. ಫ್ರೆಂಡ್ಸ್, ಮಿನಿ ಜಲಪಾತ ಇಲ್ಲಿದೆ ನೋಡಿ, ಹೇಗಿದೆ ಕಮೆಂಟ್ ಮಾಡಿ.
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.